R S S ಅವ್ರಿಗೂ ಮೆರವಣಿಗೆ ಮಾಡೋ ಹಕ್ಕಿರಬೇಕು, ಆದ್ರೆ ಲಾಠಿಗಳು ಇಲ್ಲದೆ ಒಂದು ರೀತಿ ಲಾಠಿಗಳ ಮೇಲೆ ನಿರ್ಬಂಧ ಹಾಕಿ ಅದನ್ನ ಮಾಡ್ಬೇಕು. ಪ್ರಿಯಾಂಕ್ ಖರ್ಗೆ ಅವರು ಅವರು ಒಂದು ದಲಿತರ ಹುಟ್ಟಿರ್ಬೋದು, ಅದು ಅವರ ಆಯ್ಕೆ ಅಲ್ಲ, ಅವರ ಅಪ್ಲಿಕೇಶನ್ ಫಾರ್ಮ್ ಹಾಕಿಲ್ಲ. ಬಟ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ನಾವು ಒಂದು ಸೈದ್ಧಾಂತಿಕ ನೆಲೆಗಟ್ಟನ್ನ ನಾವು ನಿಂತ್ಕೊಂತೀವಿ. ರಾಷ್ಟ್ರದಲ್ಲಿ ಯಾರಾದ್ರೂ ಸಂವಿಧಾನ ಎತ್ತಿಡಿತಾ ಇದೆ ಅಂದ್ರೆ ನಮ್ಮಂತ ಸಮಾನತಾವಾದಿಗಳು, ಸಮ ಸಮಾಜವಾದಿಗಳು ಮಾತ್ರ. ಈ ಸಾರ್ವಜನಿಕ ಸ್ಥಳೀಯರಲ್ಲಿ ಬ್ಯಾನ್ ಕಲ್ಚರ್ ಅನ್ನೋದು ಖಂಡಿತ ಒಪ್ಪಲ್ಲ. ಬಟ್ ಆದ್ರೆ ಲಾಠಿಗಳ ಮೇಲೆ ನಿರ್ಬಂಧ I think is a good thing. So ನಮಗೆ ಈ ಈ ಶಾಂತಿ ಸಭೆ ಬೇಕಿದೆ. ಪ್ರಿಯಾಂಕ್ ಖರ್ಗೆ ಅವರ ಮಾತುಗಳಿಂದಾನೇ ನಮ್ಮ ಅನ್ಯಾಯದ ವಿರುದ್ಧ ಹೋರಾಟಗಾರರನ್ನ, ಸಮಾನತಾವಾದಿಗಳನ್ನ ಅವರ ಒಂದು ಹೋರಾಟಕ್ಕೆ ದುರ್ಬಳಕೆ ಮಾಡ್ತಾ ಇರೋದು ನನಗೆ ಅದು ಸರಿ ಕಾಣಲ್ಲ.
ಚಿತ್ತಾಪುರದಲ್ಲಿ ನವೆಂಬರ್ ಎರಡನೇ ತಾರೀಕಿನಂದು ಪಥಸಂಚಲನ ಮಾಡುವಂತಹ ನಿಟ್ಟಿನಲ್ಲಿ ಈಗ ಹೈಕೋರ್ಟ್ ಆದೇಶದ ಮೇರೆ ಶಾಂತಿ ಸಭೆಯನ್ನ ಮಾಡಲಿಕ್ಕೆ ಈಗ ಸೂಚನೆ ನೀಡಿರುವಂತದ್ದು. ಹಾಗಿದ್ರೆ ನವೆಂಬರ್ ಎರಡನೇ ತಾರೀಕಿನಂದೇ ಎಲ್ಲ ಸಂಘಟನೆಗಳು ಪಥಸಂಚಲನ ಮಾಡ್ತಾವಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಈಗ ಸದ್ಯ ಚರ್ಚೆಯಲ್ಲಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಟ ಚೇತನ್ ಅಹಿಂಸ ಅವರಿದ್ದಾರೆ, ಅವರೇ ನಾವು ಮಾತನಾಡ್ಸೋಣ ಬನ್ನಿ. ಸರ್, ಈಗ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಜಿದ್ದಿಗೆ ಬಿದ್ದು ಈಗ ಸಂಘಟನೆಗಳು ಪಥಸಂಚಲನ ಮಾಡ್ತಾ ಇದ್ದಾವ ಅನ್ನುವಂತಹ ಚರ್ಚೆ ಇರುವಂತದ್ದು. ಹೈಕೋರ್ಟ್ ಕೂಡ ಚಾಟಿ ಬೀಸಿದೆ, ಶಾಂತಿ ಸಭೆ ಮಾಡಿ ಅನ್ನೋದು ಕೂಡ ಸೂಚನೆ ಕೊಟ್ಟಿರುವಂತದ್ದು.
ಶಾಂತಿ ಸಭೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿರೋದು ಹೈಕೋರ್ಟು ಬಹಳ ಒಳ್ಳೆಯ ಬೆಳವಣಿಗೆ. ನಮಗೆ ಹೌದು, ಸೈದ್ಧಾಂತಿಕವಾದ ವಿಚಾರದಡಿಯಲ್ಲಿ ಚರ್ಚೆಗಳು ಒಂದು ರೀತಿಯ ಅಹಿಂಸಾತ್ಮಕವಾದ ಒಂದು ಒಬ್ರಿಗೊಬ್ಬರು ಯಾವ್ದು ಸತ್ಯ ಯಾವ್ದು ಅಸತ್ಯಗಳು ಬೇರೆ ಬೇರೆ ಹಂತಕ್ಕೆ ಅನ್ನೋ ಚರ್ಚೆಗಳು ಬೇಕೇ ಬೇಕು. ಆದರೆ ಎಲ್ಲೋ ಒಂದು ಕಡೆ ಒಂದೇ ಸಂಸ್ಥೆಗಳು ಅಥವಾ ಒಂದೇ ಪಕ್ಷನ ಇದನ್ನೇ ಟಾರ್ಗೆಟ್ ಮಾಡಿ ಆ ಒಂದು ರೀತಿ ಅಟ್ಯಾಕ್ ಮಾಡೋದು ಅಥವಾ ಒಂದು ರೀತಿ ಜಗಳಕ್ಕಿಳಿಯೋದು ಅಥವಾ ಒಂದು ಜಿದ್ದ ಜಿದ್ದಿ ಅಂತ ಬಂದು ನಾನು ಕೂಡ ನೀವು ಲಾಠಿಗಳು ನೀವು ಹಿಡಿತೀರಾ ಅಂದರೆ ನಾನು ಕೂಡ ಇದನ್ನು ಹಿಡ್ತೀನಿ, ಬಂದೂಕ ಹಿಡಿತೀನಿ, ಈ ಥರದ್ದೆಲ್ಲ ವೆಂಡೇಟಾ ಪಾಲಿಟಿಕ್ಸು ನಮಗೆ ಬೇಡ. ನಮಗೆ ಲಾಠಿಗಳು ನಮಗೆ ನನ್ನ ಪ್ರಕಾರ ಅಗತ್ಯ ಇಲ್ಲ. ನಮಗೆ ಅದು ಬಿಟ್ಟು ಇನ್ಯಾವುದು ಕೂಡ ಶಸ್ತ್ರಾಸ್ತ್ರ ನಮ್ಗೆ ಅಗತ್ಯ ಇಲ್ಲ. ವಿಚಾರದಡಿಯಲ್ಲಿ ನಾವು ಮುಂದುವರ್ಸೋದು ಭಾಳ ಮುಖ್ಯ. ದೇಶ ಪ್ರೇಮ ಅನ್ನೋದು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡ್ಬೋದು. ಪ್ರತಿಯೊಬ್ಬರು ಅವ್ರ ರೀತಿಯಲ್ಲಿ ಅವ್ರ ಸೈದ್ಧಾಂತಿಕ ನೆಲೆಗಟ್ಟತಕ್ಕಂತೆ ದೇಶ ಪ್ರೇಮ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನು ಎಲ್ಲರಿಗೂ ಅವಕಾಶ ಇರಬೇಕು. ನಮ್ಮ ಪ್ರಕಾಶ ನಮ್ಮ ಪ್ರಕಾರ ಯಾರು ಸಮ ಸಮಾಜ ಕಟ್ಟಕ್ಕೆ ಇರ್ತಾರೋ ಅವರೇ ನಿಜವಾದ ಒಂದು ಸಂವಿಧಾನದ ವಿಚಾರ ಎತ್ತಿ ಹಿಡಿತಾ ಇದ್ದೀವಿ ಅಂತ ನಮ್ಮ ಪ್ರಕಾರ ಇದೆ. ಬಟ್ ನಾವು ಅದನ್ನು ನಿಜವಾಗ್ಲೂ ಜನರ ಮುಂದೆ ವ್ಯಕ್ತಪಡಿಸ್ಬೇಕು, ಪ್ರೂವ್ ಮಾಡಬೇಕು ಅಂದರೆ ಬೇರೆಯವ್ರ ಮೇಲೆ ದಾಳಿ ಮಾಡಿ ಪ್ರೂವ್ ಮಾಡೋದು ಅವಶ್ಯಕತೆ ಇಲ್ಲ. ಬೇರೆಯವ್ರನ್ನೇ ಹೆದರ್ಸಿ ಬೆದರಿಸಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಸಂಸ್ಥೆ ನೀವೊಬ್ಬರೇ ದೇಶ ವಿರೋಧಿ, ನಾವೆಲ್ಲರೂ ದೇಶ ಪ್ರೇಮ ಅಂತ ತೋರಿಸೋದೇನು ಅವಶ್ಯಕತೆ ಇಲ್ಲ. ನಮಗೆ ಏನು ಗೊತ್ತಾ, ನಮ್ಮ ವಿಚಾರಗಳು ಮಂಡನೆ ಮಾಡೋಣ, ನಮ್ಮ ವಿಚಾರಗಳನ್ನ ಜನರ ಮುಂದೆ ಇಡೋಣ, ನಮ್ಮ ಒಂದು ಪಥಸಂಚಲನ ಯಾರು ಮಾಡ್ತಾರೋ ಮಾಡಿ, ಬೇರೆಯವರು ಕೂಡ ಬೇರೆ ಸಿದ್ಧಾಂತಗಳಿಗೂ ಅವಕಾಶ ಇರಬೇಕು. ಸೊ ಆ ನಿಟ್ಟಿನಲ್ಲಿ ನನಗೆ ಈ ರೀತಿಯ ಒಂದು ಜಿದ್ದ ಜಿದ್ದಿಗೆ ಬಿದ್ದು ನಾವೆಲ್ಲ ಒಂದು ಕಡೆ ಟಾರ್ಗೆಟ್ ಮಾಡಿ ಮಾಡೋದ್ರಲ್ಲಿ ನನಗೆ ಸರಿ ಕಾಣಲ್ಲ. ಎಲ್ಲರಿಗೂ ಅವಕಾಶ ಸಿಗಬೇಕು, ಎಲ್ಲರಿಗೂ ಅವ್ರ ವಿಚಾರ ಮಂಡನೆ ಮಾಡೋ ಹಕ್ಕಿರಬೇಕು, ಅದೇ ಪ್ರಜಾಪ್ರಭುತ್ವ. ಆದರೆ ನಮ್ಮ ಸಮಾನತವಾದನೇ ಸತ್ಯ ಅನ್ನೋದು ನಮ್ಮ ಪ್ರಕಾರ. ಅದನ್ನು ನಾವು ಜನರ ಮುಂದೆ ಇಡ್ತೀವಿ, ಜನರ ಮನವರಿಕೆ ಮಾಡ್ತೀವಿ, ಜನರಿಗೆ ಒಂದು ರೀತಿ ವಿಚ ಒಂದು ಸಂವಿಧಾನದ ಅಡಿಯಲ್ಲಿ ತೋರಿಸ್ಕೊಡ್ಬೇಕು. ಸೊ ನಮಗೆ ಈ ಈ ಶಾಂತಿ ಸಭೆ ಬೇಕಿದೆ. ಈ ಶಾಂತಿ ಸಭೆ ಜನರಿಗೂ ಕೂಡ ಒಂದು ಎಲ್ಲ ಆರ್ಗನೈಸೇಷನ್ಸ್ಗಳು ಕೂಡ ಜೊತೆಗೆ ಸೇರಿ ನೀವೆಲ್ಲರೂ ನಿಮ್ಮ ರೀತಿಯ ದೇಶಕ್ಕೆ ಒಳ್ಳೆಯದು ಅನ್ನೋ ರೀತಿನ ನೀವು ಮಾಡ್ತಾ ಇದ್ದೀರಾ, ರಾಜ್ಯದ ಒಳ್ಳೆಯದು ಅನ್ನೋ ನೀವು ಮಾಡ್ತಾ ಇದ್ದೀರಾ. ಆದರೆ ನೀವು ಯಾವ ಒಂದು ಘರ್ಷಣೆ, ಗಲಾಟೆ, ಹಿಂಸಾತ್ಮಕ ರೀತಿ ಇಲ್ಲದೆ ಎಲ್ಲರಿಗೂ ಅವಕಾಶ ಮಾಡಿಕೊಡೋ ಒಂದು ಮನಸ್ಥಿತಿ ಅನ್ನೋದು ಈ ವ್ಯವಸ್ಥೆನೂ ಇರಬೇಕು, ಈ ಸರ್ಕಾರಗಳು ಇರಬೇಕು, ಈ ಕೋರ್ಟ್ಗಳು ಇರಬೇಕು. ಯಾವ ಒಂದು ಸಂಸ್ಥೆನ ಟಾರ್ಗೆಟ್ ಮಾಡಿ ಬ್ಯಾನ್ ಮಾಡೋದ್ರಲ್ಲಿ ನನಗೆ ಯಾವತ್ತೂ ಸರಿ ಕಂಡಿಲ್ಲ. ಅದು ಕೋರ್ಟ್ಸು ಅದನ್ನು ಆ ಥರ ಬ್ಯಾನ್ ಕಲ್ಚರ್ನು ಎತ್ತಿ ಹಿಡಿತಾರೆ ಅಂತ ನಂಬಿಕೆ ನನಗಿಲ್ಲ, which is good, ಅದು ಒಳ್ಳೆಯದೇ.
ಎಸ್ ಓಕೆ, ಇನ್ನು R S S ಗಣವೇಷಧಾರಿಯಲ್ಲಿ ದಂಡವನ್ನು ಹಿಡಿದು ಪಥಸಂಚಲನ ಮಾಡೋದು ತಪ್ಪು ಅಂತ ನಾನು ನಿಮ್ಮ ಪ್ರಕಾರ?
ನಮಗೆ ನೋಡಿ, ಲಾಠಿ ಅನ್ನೋದು ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ. ಅದು ಒಂದು ಅವರ ಒಂದು ಎಷ್ಟೋ ವರ್ಷಗಳಿಂದ ಬಂದಿರ್ಬೋದು, ಅವ್ರು ಮಾಡ್ಕೊಂಡು ಬಂದಿರ್ಬೋದು. ಬಟ್ ಅದು ಒಂದು ಎಲ್ಲೋ ಒಂದು ಕಡೆ ಅದರಿಂದ ಮಿಸ್ಯೂಸ್ ಆಗ್ಬೋದು. ಮತ್ತು ಅದು ಒಂದು ಸಿಂಬಾಲಿಕಲಿ ಅದು ಹಿಂಸಾತ್ಮಕವಾದ ರೀತಿನಲ್ಲೂ ಕೂಡ ತೋರಿಸತ್ತೆ ಅನ್ನೋದನ್ನು ವಾದ ಮಾಡ್ಬೋದು. ಸೊ ನನಗೆ ಲಾಠಿಗಳು ಇಲ್ಲದೆ ಆ ಲಾಠಿ ಬಳಸಿದ ತಕ್ಷಣ ಅದಕ್ಕೆ ವಿರುದ್ಧ ಇರೋ ಸೈದ್ಧಾಂತಿಕ ನೆಲೆಗಟ್ಟುಗಳು ಅನೇಕ ಇರ್ಬೋದು. ಅವೆಲ್ಲ ಏನು ಹೇಳ್ತವೆ, ನೀವು ಲಾಠಿ ಬಳಸ್ತೀರ ನಾನು ಬಂದೂಕ ಬಳಸ್ತೀನಿ, ನೀವು ಲಾಠಿ ಬಳಸ್ತೀರ ನಾನು ಕೂಡ ದೊಣ್ಣೆ ತರ್ತೀನಿ ಅನ್ನೋ ಒಂದು ರೀತಿ ಪೈಪೋಟಿ ಶುರುವಾಗ್ಬೋದು. ಸೊ ನಮಗೆ ಲಾಠಿ ಬಿಟ್ಟು ಲಾಠಿಗಳ ಮೇಲೆ ನಿರ್ಬಂಧ ಹಾಕಬೇಕು ಅಂತ ನಾನು ಮುಂಚೆಯಿಂದನೂ ನಾನು ಹೇಳ್ತಾ ಬರ್ತಾ ಇದ್ದೀನಿ. ಸಂಸ್ಥೆ ವಿರುದ್ಧ ನಿರ್ಬಂಧಗಳು ಅನ್ನೋದಕ್ಕಿಂತ ಲಾಠಿಗಳು ಅಥವಾ ಯಾವುದೇ ಹಿಂಸಾತ್ಮಕವಾದ ಆಯುಧಗಳನ್ನು ನಾವು ಬಳಸೋದು ನಮಗೆ ಪ್ರಕಾರ ಅದು ಸರಿ ಕಾಣಲ್ಲ. ಸೊ ಆ ರೀತಿಯಲ್ಲಿ ಒಂದೇನಾದ್ರು ಕ್ರಮ ತೊಗೊಂಡ್ರೆ ಅದನ್ನೇ ನಾನು ತಪ್ಪು ಕಾಣಲ್ಲ. ಬಟ್ ನಮಗೆ ಈ ಸಾರ್ವಜನಿಕ ಸ್ಥಳೀಯರಲ್ಲಿ ಬ್ಯಾನ್ ಕಲ್ಚರ್ ಅನ್ನೋದು ಖಂಡಿತ ಒಪ್ಪಲ್ಲ. ಬಟ್ ಆದರೆ ಲಾಠಿಗಳ ಮೇಲೆ ನಿರ್ಬಂಧ I think is a good thing ನನ್ನ ಪ್ರಕಾರ.
ಓಕೆ, ಇನ್ನು R S S ಸಂಘಟನೆ ಒಂದು ಧರ್ಮದ ಪರವಾಗಿ ಇರುವಂತಹ ಸಂಘಟನೆನ?
ನಾನು ಹಾಗೆ ನೋಡಲ್ಲ. ನಾನು ಹೇಗೆ ನೋಡ್ತೀನಿ ಅಂದರೆ, R S S ನೂರು ವರ್ಷಗಳಿಂದ ಅದು ಒಂದು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಸಂಸ್ಥೆ. ಅವರ ಒಂದು ಸಿದ್ಧಾಂತ ಅನ್ನೋದು ಸಾವರ್ಕರ್ ಕಾಯಿನ್ ಮಾಡಿರೋ ಪದ ಹಿಂದುತ್ವ. ಹಿಂದುತ್ವ ಅನ್ನೋದು ಕೂಡ ಆ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಹಿಂದೂ ಧರ್ಮದ ಅನೇಕ ವಿಚಾರಗಳು ಅದು ತಗೋಬೋದು. ಬಟ್ ಹಿಂದುತ್ವ ಅನ್ನೋದು ಒಂದು ಪ್ರತ್ಯೇಕ ಧರ್ಮ, ಅದು ಒಂದು ಧಾರ್ಮಿಕ ಅಂತ ಒಂದು ಗುರುತಿಸ್ಬೇಕು ಅಂದರೆ ಅವರಿಗೆ ಧಾರ್ಮಿಕ ಒಂದು ಮಾನ್ಯತೆ ಸಿಗಬೇಕು. ಬಟ್ ನಾನು ಅದನ್ನು ಪ್ರತ್ಯೇಕ ಧರ್ಮದ ಸಂಸ್ಥೆ ಅಂತ ನಾನು ನೋಡಲ್ಲ, ಸೋಸಿಯೋ ಕಲ್ಚರಲ್ ಪೊಲಿಟಿಕಲ್ ಆರ್ಗನೈಸೇಷನ್ ಅಂತ ನೋಡ್ತೀನಿ. ಆ್ಯಂಡ್ ಅದರಲ್ಲೂ ಕೂಡ ಒಂದು ನ್ಯಾಯದ ಪರಿಕಲ್ಪನೆ ಇದೆ ಈ ಸಿದ್ಧಾಂತಗಳಲ್ಲಿ. ಬಲಪಂಥಿ ಹಿಂದುತ್ವ ಆಗಿರ್ಬೋದು, ಎಡಪಂಥಿ ಕಮ್ಯುನಿಸ್ಟ್ ಆಗಿರ್ಬೋದು, ಸತ್ಯಪಂಥ ನಮ್ಮ ಅಂಬೇಡ್ಕರ್ ಪೆರಿಯಾರ್ ಇರ್ಬೋದು, ಇವೆಲ್ಲ ಮೂರುಗಳಿಗೂ ಒಂದು ನ್ಯಾಯದ ಪರಿಕಲ್ಪನೆ. ಬಟ್ ನಮಗೆ ನ್ಯಾಯ ಅಂದರೆ ಏನು? ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು. ಆದರೆ ಆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು ಕೂಡ ಅದನ್ನು ಯಾವ ದೃಷ್ಟಿನ ನೋಡ್ತಾರೆ ಬೇರೆ ಬೇರೆದಿರುತ್ತೆ. ಅವರು ಇತಿಹಾಸದ ತಪ್ಪುಗಳನ್ನು ಈ ಹಿಂದುತ್ವ R S S ಹೆಂಗೆ ನೋಡ್ತಾರೆ ಅಂದರೆ, ಎಂಟುನೂರ ಐವತ್ತು ಒಂಬೈನೂರು ವರ್ಷಗಳಿಂದ ಎಲ್ಲೋ ಒಂದು ಕಡೆ ಆಕ್ರಮಣಕಾರಿ ಮುಸಲ್ಮಾನರು ಬಂದು, ರಾಜರು ಇನ್ವೇಡರ್ಸ್ ಬಂದು ದಾಳಿ ಮಾಡಿದರೆ ನಮ್ಮಂಥ ಹಿಂದೂಗಳ ಮೇಲೆ ಒಂದು ರೀತಿ ಬಲಿಪಶುಗಳು ಮಾಡಿ ಕೊಂದು ಅತ್ಯಾಚಾರ ಮಾಡಿ ಇದೆಲ್ಲ ಕೊಳ್ಳೆ ಹೊಡೆದೆ ಅನ್ನೋ ಒಂದು ರೀತಿಯ ಇತಿಹಾಸನ ರೂಪಿಸ್ತಾರೆ. ಅದು ಅವೈಜ್ಞಾನಿಕವಾದ ಇತಿಹಾಸ ನನ್ನ ಪ್ರಕಾರ. ಅದು ಒಂದು ಸೀಮಿತವಾದ ಆಲೋಚನೆ. ಅದು ಒಂದು ಇವತ್ತಿನ ದಿನ ರಾಜಕೀಯಕ್ಕೆ ಲಾಭ ಆಗೋ ರೀತಿಯಲ್ಲಿ ಇತಿಹಾಸ ಕಟ್ತಾ ಬರೋದು ಹೊರತು ಅದು ಒಂದು ಇಂಟೆಲೆಕ್ಚುವಲ್ ಆಗಿ ವೈಜ್ಞಾನಿಕವಾಗಿ ನಿಜವಾದ ಸತ್ಯ ಸತ್ಯತೆಗಳನ್ನು ಎತ್ತಿ ಹಿಡಿಯೋದ್ರಲ್ಲಿ ನನಗೆ ಅದು ಎದ್ದು ಕಾಣಿಸ್ತಾ ಇಲ್ಲ. ಸೊ ನಮಗೆ ಈ ಒಂದು ಸೊ ನಾವು ಕೂಡ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸ್ಬೇಕು ಅಂತ ನಮ್ಮ ವಾದನೂ ಇದೆ. ಬಟ್ ನಾವು ನೋಡೋ ಇತಿಹಾಸ ಬೇರೆ ಥರ. ಇದು ಅಸಮಾನತೆಯ ವ್ಯವಸ್ಥೆ. ಅದು ಎಂಟ್ನೂರು ವರ್ಷದಿಂದ ಅಲ್ಲ, ಹತ್ತು ಸಾವಿರ ವರ್ಷಗಳಿಂದ ಅಸಮಾನತೆಯ ವ್ಯವಸ್ಥೆ ಇದೆ. ಆ ಅಸಮಾನತೆಯ ವ್ಯವಸ್ಥೆನೇ ಪ್ರಶ್ನೆ ಮಾಡಬೇಕು ಅನ್ನೋದು ನಮ್ಮ ಒಂದು ಸತ್ಯಪಂಥ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ವಾದ. ಸೊ ನಾವು ಕೂಡ ಐಡಿಯಾಲಜಿಕಲ್ ಆಗಿರ್ತೀವಿ. ನಮ್ಮ ಕೇಡರ್ಗಳು ನಮ್ಮ ನಮ್ಮ ಸಿದ್ಧಾಂತ ಮುಂದುವರಿಸಲು ಅನೇಕ ಭಾಳ ಗಟ್ಟಿಯಾಗಿ ಅದನ್ನು ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಇದು ಒಂದು ಸೈದ್ಧಾಂತಿಕ ಸಂಘರ್ಷ ಆಗಬೇಕು ಹೊರತು ಯಾವ ಒಂದು ವೈಯಕ್ತಿಕ ಅಥವಾ ಒಂದು ಸಂಸ್ಥೆಗಳ ನಡುವೆ ಒಂದು ಒಂದು ಏನೋ ಒಂದು ಪರ್ಸನಲ್ ಟಾರ್ಗೆಟಿಂಗ್ ಆಗೋದ್ರಲ್ಲಿ ಅದು ಸ ಒಂದು ಪ್ರಜಾಪ್ರಭುತ್ವಕ್ಕೆ ಅದು ಒಳ್ಳೆ ಸಂದೇಶ ಸಾರಲ್ಲ ಅನ್ನೋದು ನನ್ನ ವಾದ.
ಓಕೆ, R S S ವಿಚಾರದಲ್ಲಿ Bhim Army ಮತ್ತೆ ದಲಿತ ಪ್ಯಾಂಥರ್ಸ್ ಸೇರಿದಂತೆ ದಲಿತ ಸಂಘಟನೆಗಳು ತೆಗೆದುಕೊಂಡ ನಿರ್ಧಾರ ನಿಮ್ಮ ಪ್ರಕಾರ ಸರಿನಾ ತಪ್ಪಾ?
ಪ್ರತಿಯೊಬ್ಬರು ಅವರವ್ರ ರೀತಿಯಲ್ಲಿ ನಿರ್ಧಾರ ತಗೊಳ್ಳೋಕ್ಕೆ ಸ್ವಾತಂತ್ರ್ಯ ಇದೆ. ಅವರಿಗೆ ಏನು ಸರಿ ಅನಿಸುತ್ತೆ, ಅವ್ರಿಗೆ ಏನು ಒಂದು ಪ್ರಜಾಪ್ರಭುತ್ವ ಎತ್ತಿ ಹಿಡಿಯೋ ವಿಚಾರಗಳು ಹೆಂಗಿರುತ್ತೆ ಅದು ಅವ್ರ ರೀತಿ ಮಾಡ್ತಾರೆ. ಅದು ಒಂದು ರೀತಿ ಆ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯನ ಎತ್ತಿ ಹಿಡಿಬೇಕು. ಬಟ್ ನನ್ನ ಒಂದು ಗ್ರಹಿಕೆ ಪ್ರಕಾರ, ನಾನು ಕೂಡ ಸಮಾಜನ ತಿಳ್ಕೊಂಡಿರೋ ಪ್ರಕಾರ, ಅನೇಕರಿಂದ ಕಲ್ತಿರೋ ವಿಚಾರಗಳು, ನಾನು ಕೂಡ ಓದಿರೋ ಪ್ರಕಾರ, ನಿಜವಾಗ್ಲೂ ದಲಿತರಿಗೆ, ಆದಿವಾಸಿಗಳಿಗೆ, ಮಹಿಳೆಯರಿಗೆ, ಶೋಷಿತರಿಗೆ, ಬಡವರಿಗೆ, ಎಲ್ಲ ರೀತಿಯಲ್ಲೂ ಈ ಪವರ್ ಸ್ಟ್ರಕ್ಚರ್ನಲ್ಲಿ ಅನ್ಯಾಯ ಆಗ್ತಿರೋರಿಗೆ ಒಂದು ಸಂಸ್ಥೆನೋ ಒಂದು ಪಕ್ಷ ಶತ್ರು ಅಲ್ಲ. ನಮಗೆ ಇಡೀ ಅಸಮಾನತೆ ಅನ್ಯಾಯದ ವ್ಯವಸ್ಥೆ ನಮ್ಗೆ ಶತ್ರು. ಸೊ ಅದನ್ನು ಒಂದು ಸೈದ್ಧಾಂತಿಕ ಪ್ರಶ್ನೆ ಮಾಡಬೇಕು ಹೊರತು ಬಹಳ ಸರಳ ಸರ ಅತಿ ಸರಳೀಕರಣ ಮುಖಾಂತರ ನೀವೇ ಒಂದು ರೀತಿಯ ಎಲ್ಲದಕ್ಕೂ ಸಮಸ್ಯೆ ಅನ್ನೋ ಒಂದು ರೀತಿಯಲ್ಲಿ ಒಂದು ಸಂಸ್ಥೆನ ಗುರಿ ಇಡೋದು ನನಗೆ ಸೈದ್ಧಾಂತಿಕವಾಗಿ ನನಗೆ ಸರಿ ಕಾಣಲ್ಲ. ಬಟ್ ಹಾಗೆ ನಾನು ಕೂಡ ಇವತ್ತು ಅನೇಕ ಡಿ ಎಸ್ ಎಸ್ ಒಕ್ಕೂಟ, ಯಾವುದು ಡಿ ಎಸ್ ಎಸ್ ಒಂದು ಸಂಸ್ಥೆ, ಆ ಒಂದು ಬಹಳ ಒಂದು ದಲಿತ ಸಂಘರ್ಷಣ ಸಂಸ್ಥೆ, ಅದು ಒಂದು ಬಹಳ ಅತ್ಯುತ್ತಮ ಕೆಲಸ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಮಾಡ್ಕೊಂಡು ಬಂದಿದೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಿಂದ. ಅವರ ಒಕ್ಕೂಟ ಹೌದು, R S S ಅವ್ರಿಗೂ ಮೆರವಣಿಗೆ ಮಾಡೋ ಹಕ್ಕಿರಬೇಕು. ಆದರೆ ಲಾಠಿಗಳು ಇಲ್ಲದೆ ಒಂದು ರೀತಿ ಲಾಠಿಗಳ ಮೇಲೆ ನಿರ್ಬಂಧ ಹಾಕಿ ಅದನ್ನು ಮಾಡಬೇಕು ಅಂತ ಇವತ್ತು ನಾನು ಕೂಡ ಪೇಪರ್ಗಳಲ್ಲಿ ಓದಿದ್ವಿ. ಸೊ ಅದು ಬಹಳ ಒಳ್ಳೆಯ ಒಂದು ಆಳವಾದ ಚಿಂತನೆಯ ಒಂದು ನಿರ್ಧಾರ, ಪ್ರಜಾಪ್ರಭುತ್ವ ಆರ್ಟಿಕಲ್ ಹತ್ತೊಂಬತ್ತು ಎತ್ತಿಹಿಡಿಯೋ ಒಂದು ನಿರ್ಧಾರ ಅಂತ ನೋಡ್ತೀನಿ. ಬಟ್ ಹಾಗಿದ್ದಾಗ ಎಲ್ಲರೂ ಅದನ್ನೇ ಫಾಲೋ ಮಾಡಬೇಕು, ಅದು ಒಂದೇ ಫಾಲೋ ಮಾಡಬೇಕು ಅಂತ ಯಾವ ಒಂದು ರೀತಿ ಆ ರೀತಿ ಸರ್ವಾಧಿಕಾರಿ ಧೋರಣೆ ಅಥವಾ ಅಪ್ರಜಾಪ್ರಭುತ್ವದ ಧೋರಣೆ ನಾನು ಒಪ್ಪಲ್ಲ. ಪ್ರತಿಯೊಬ್ಬರಿಗೂ ಅವರವ್ರ ರೀತಿಯಲ್ಲಿ ಒಂದು ವಿಚಾರ ಅರ್ಥ ಮಾಡ್ಕೊಡೋಕ್ಕೆ, ಅದನ್ನು ಒಂದು ರೀತಿ ಅವರ ಒಂದು ಸಿದ್ಧಾಂತನ ಜನರ ಮುಂದೆ ಇಡೋಕ್ಕೆ, ಅಥವಾ ಒಂದು ಒಂದು ಪಥಸಂಚಲನ ಮಾಡೋಕ್ಕೆ, ಅಥವಾ ಒಂದು ಮೆರವಣಿಗೆ ಮಾಡೋಕ್ಕೆ ಹಕ್ಕಿರಬೇಕು. ಬಟ್ ನಾನು ನೋಡೋದು ಈ ರೀತಿ ಅನ್ಯಾಯ ಅಸಮಾನತೆಯ ವ್ಯವಸ್ಥೆ ನಮ್ಮ ಶತ್ರು ಹೊರತು ಅದು ಒಂದು ಪಕ್ಷನೋ ಒಂದು ಸಂಸ್ಥೆನೋ ಒಂದು ಆರ್ಗನೈಸೇಷನ್ನೇ ಗುರಿ ಇಡೋಕ್ಕೆ ನನಗೆ ಅದು ಬಹಳ ಸೀಮಿತವಾದ ಅತಿ ಸರಳೀಕರಣ, ಅದು ಒಂದು ಸರಿಯಾಗಿ ಸಮಾಜನ ಅರ್ಥೈಸ್ಕೊಳ್ಳದೆ ಅದನ್ನೆಲ್ಲೋ ಒಂದು ಕಡೆ ಮಾಡ್ತಿರೋದಂಗೆ ಕಾಣುತ್ತೆ ನನಗೆ.
ಎಸ್ ಓಕೆ, ನಾ ಚಿತ್ತಾಪುರದಲ್ಲಿ ದಲಿತ ಪರ ಸಂಘಟನೆಗಳು ಪಥಸಂಚಲನ ಮಾಡುವಂತಹ ನಿಟ್ಟಿನಲ್ಲಿ ತೆಗೆದುಕೊಂಡಂತಹ ನಿರ್ಧಾರ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಮೆಚ್ಚಿಸ್ಲಿಕ್ಕ ಅನ್ನುವಂತಹ ಪ್ರಶ್ನೆ ಸದ್ಯ ಇರುವಂತದ್ದು, ಏನ್ ಹೇಳ್ತೀರಿ?
ಇಲ್ಲ, ನಾನು ದಲಿತ ಸಂಘಟನೆಗಳು ಈ ರೀತಿ ಮಾಡಿದ್ದಾರೆ, ಮೆಚ್ಚಿಸ್ ಮೆಚ್ಚಿಸಕ್ಕೆ ಅಂತ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಅದನ್ನು ನಾನು ಆರೋಪ ಮಾಡೋನಲ್ಲ. ಬಟ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರೇ ಹೇಳಿದ್ದಾರೆ, ಹೌದು ನಂದೇ ಒಂದು ಪ್ರಾಯೋಜತ್ವ, ನಂದೇ ಸ್ಪಾನ್ಸರ್ಶಿಪ್ಪಿಂದ ನಾನು ಅದರಲ್ಲಿ ಈ ರೀತಿ ದಲಿತ ಸಂಘಟನೆಗಳು ಕರ್ಕೊಂಡ್ಬರ್ತಾ ಇದ್ದೀನಿ, ಅಥವಾ ಈ ರೀತಿ ಅವ್ರನ್ನೂ ಕೂಡ ನನ್ನ ನನ್ನ ಒಂದು ರೀತಿ ವಾದದಲ್ಲಿ ಸೇರಿಸ್ಕೊತಾ ಇದ್ದೀನಿ ಅಂತ ಅವರು ಅವರಾಗ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದೆ. ಹೌದು, ತಪ್ಪೇನಿದೆ ಅಂತ ಅವ್ರು ಹೇಳಿದ್ದಾರೆ. ನೋಡಿ, ನಿಮಗೆ ನಾನು ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಒಂದು ಸೈದ್ಧಾಂತಿಕ ಒಂದು ಸಂಘರ್ಷ ಅಂತ ನಾವು ಹೌದು ಖಂಡಿತ ಅದನ್ನು ಆ ರೀತಿ ನೋಡ್ತೀವಿ. ಬಟ್ ಪ್ರಿಯಾಂಕ್ ಖರ್ಗೆ ಅವರಿಗೆ ನಿಜವಾಗ್ಲೂ ಅವ್ರ ವಿಚಾರಗಳ ಮೇಲೆ ಗಟ್ಟಿತನ ಇದ್ದರೆ, ಬದ್ಧತೆ ಇದ್ದರೆ, ಅವ್ರ ಅವ್ರ ವಿಚಾರಗಳ ಮೇಲೆ ವಿಶ್ವಾಸ ಅವ್ರಿಗಿದ್ದರೆ ಅವರು ಎನ್ ಎಸ್ ಯು ಐ ಆಗಿರ್ಬೋದು, ಅದು ಕಾಂಗ್ರೆಸ್ ಯೂತ್ ವಿಂಗ್ ಆಗಿರ್ಬೋದು, ಮತ್ತು ಯುವ ಕಾಂಗ್ರೆಸ್ ಆಗಿರ್ಬೋದು, ಮತ್ತು ಕಾಂಗ್ರೆಸ್ ಕಾರ್ಯಕರ್ತನ ಕರ್ಕೊಂಬಂದು ಅವರು ಕೂಡ ಒಂದು ರೀತಿ ಅದನ್ನು ಅವರ ವಿಚಾರ ಮಂಡನೆ ಮಾಡಲಿ. ಅವರು ಒಂದು ಐಡೆಂಟಿಟಿ ಪಾಲಿಟಿಕ್ಸು ಅಂದರೆ ಐ ನಾವೆಲ್ಲ ಐಡಿಯಾಲಜಿ ಮಾಡೋರು, ನಾವು ಐಡಿಯಾಲಜಿ ಸಿದ್ಧಾಂತ ಮಾಡೋರು. ಅವರು ಒಂದು ರೀತಿ ಅವರ ಒಂದು ಸಮುದಾಯಕ್ಕೆ ಸೇರಿರೋರ್ನೆಲ್ಲನೂ ಕರ್ಕೊಂಬಂದು ಒಂದು ದಲಿತ ಸಂಘಟನೆಗಳು, ದಲಿತ ಸಂಘಟನೆಗಳು ನಿಂತಿರೋದು ಒಂದು ಸೈದ್ಧಾಂತಿಕ ನೆಲೆಗಟ್ಟಿಗೆ, ದಲಿತ ಸಂಘಟನೆಗಳು ನಿಂತಿರೋದು ಅನ್ಯಾಯದ ವ್ಯವಸ್ಥೆ, ಅದು ಎಲ್ಲ ರೀತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ರೀತಿ ಎಲ್ಲ ಲಿಂಗದಲ್ಲಿ ಎಲ್ಲ ರೀತಿಯಲ್ಲೂ ಅಸಮಾನತೆ ನಡೀತಿರೋ ವ್ಯವಸ್ಥೆ ವಿರುದ್ಧ ಆ ಸಿದ್ಧಾಂತಗಳನ್ನು ನೀವು ನಿಮ್ಮ ಬೈ ಚಾನ್ಸ್ ಆಗಿ ನಿಮ್ಮ ಜಾತಿಯವರೇ ಅನ್ನೋ ಕಾರಣಕ್ಕೆ ನೀವು ಅದನ್ನು ಕರ್ಕೊಂಬಂದರೆ ಅದು ಒಂದು ಅದು ನನಗೆ ಸರಿ ಕಾಣಲ್ಲ, ಅದು ಒಂದು ಐಡೆಂಟಿಟಿ ಪಾಲಿಟಿಕ್ಸ್ ಅಂತ ಕಾಣುತ್ತೆ. ಯಾಕಂದರೆ ಪ್ರಿಯಾಂಕ್ ಖರ್ಗೆ ಅವರು ಅವರು ಒಂದು ದಲಿತರಾಗಿ ಹುಟ್ಟಿರ್ಬೋದು, ಅದು ಅವರ ಆಯ್ಕೆ ಅಲ್ಲ, ಅವರ ಅಪ್ಲಿಕೇಶನ್ ಫಾರ್ಮ್ ಹಾಕಿಲ್ಲ. ಬಟ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ನಾವು ಒಂದು ಸೈದ್ಧಾಂತಿಕ ನೆಲೆಗಟ್ಟನ್ನ ನಾವು ನಿಂತ್ಕೊಂತೀವಿ, ಅದು ಒಂದು ಸಮ ಸಮಾಜಕ್ಕೆ ನಾವು ನಿಂತ್ಕೊಂತೀವಿ. ಸೊ ನಮ್ಗೆ ಯಾವಾಗಲೂ ಒಂದು ಬಾಬಾ ಸಾಹೇಬ್ರ ವಿರುದ್ಧನೂ ಕೂಡ, ಕಾಂಶಿರಾಮ್ಜಿ ವಿರುದ್ಧನೂ ಕೂಡ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯನ್ನು ದಲಿತರು ಕೂಡ ಅವ್ರ ವಿರುದ್ಧ ಸೈದ್ಧಾಂತಿಕವಾಗಿ ನಿಂತ್ಕೊಂಡಿದ್ರು. ಸೊ ಇದು ಒಂದು ಒಂದು ಸಮುದಾಯದ ಹೋರಾಟ ಅಲ್ಲ, ಇದು ಇದು ಒಂದು ದಲಿತರು ವರ್ಸಸ್ ಆರ್ ಎಸ್ ಎಸ್ ಅಂತ ನಾನು ಬಿಂಬಿಸೋನಲ್ಲ. ನಾನು ಹೇಗೆ ನೋಡ್ತೀನಿ ಅಂದರೆ, ಇದು ಒಂದು ಕಡೆ ಒಂದು ನಮ್ಮ ಒಂದು ಸಮ ಸಮಾಜದ ಸಮಾನತಾವಾದ ಅನ್ನೋದು ನಾವು ಮಂಡನೆ ಮಾಡೋದು ಒಂದು ಅದೇ ಸಂವಿ ಅದೇ ಒಂದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್, ಶತಮಾನದ ಕವಿ ಕುವೆಂಪು ಅವರ ವಿಶ್ವಮಾನವ ಸಂದೇಶ ನಮ್ಮ ಕಡೆ, ಮತ್ತೆ ಒಂದು ಪ್ರಿಯಾಂಕ್ ಖರ್ಗೆ ಅವರ ಒಂದು ಕಾಂಗ್ರೆಸ್ಸಿನ ಯಥಾಸ್ಥಿತಿ ಮನುವಾದ ಒಂದು ಕಡೆ, ಮತ್ತು ಆರ್ ಎಸ್ ಎಸ್ ಹಿಂದುತ್ವ ಅವರ ಒಂದು ರೀತಿಯ ಸಂಘ ಪರಿವಾರದ ಒಂದು ಕಡೆ, ಈ ರೀತಿ ಮೂರಲ್ಲೂ ನಡುವೆ ಒಂದು ಸೈದ್ಧಾಂತಿಕ ಸಂಘರ್ಷ. ಅಂದರೆ ಆರ್ ಎಸ್ ಎಸ್ ಬಲಪಂಥಿ, ಮನುವಾದ ಕಾಂಗ್ರೆಸ್ಸಿಂದ ಮಧ್ಯಪಂಥಿ, ನಮ್ಮದೇ ಆದ ಒಂದು ಸತ್ಯಪಂಥ ಅನ್ನೋದು ನಾವು ಎತ್ತಿ ಹಿಡಿದು ಇದನ್ನು ನಾವು ಸೈದ್ಧಾಂತಿಕವಾಗಿ ಪ್ರಶ್ನೆ ಮಾಡ್ತೀವಿ. ಸೊ ನಾನು ನಾನು ದಲಿತ ಸಂಘಟನೆಗಳು ಮೆಚ್ಕೊಳ್ಳೋಕ್ಕೋ ಮೆಚ್ಚಿಸ್ಕೊಳ್ಳೋಕ್ಕೋ ಅಥವಾ ಅವರ ಒಂದು ರೀತಿ ಏನೋ ಒಂದು ಫೇವರ್ ತಗೊಳ್ಳೋಕ್ಕೆ ಅವ್ರು ಮಾಡ್ತಿದ್ದಾರೆ ಅಂತ ನಾನೇನು ಆರೋಪ ಮಾಡ್ತಾ ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಪ್ರಿಯಾಂಕ್ ಖರ್ಗೆ ಅವರ ಮಾತುಗಳಿಂದಾನೇ ಅವರೇ ಇದನ್ನು ಎಲ್ಲೋ ಒಂದು ಕಡೆ ಈ ನಮ್ಮ ಅನ್ಯಾಯದ ವಿರುದ್ಧ ಹೋರಾಟಗಾರರನ್ನ, ಸಮಾನತಾವಾದಿಗಳನ್ನ ಅವರು ಅವರ ಒಂದು ಹೋರಾಟಕ್ಕೆ ದುರ್ಬಳಕೆ ಮಾಡ್ತಾ ಇರೋದು ನನಗೆ ಅದು ಸರಿ ಕಾಣಲ್ಲ. ಆ ಐಡೆಂಟಿಟಿ ಪಾಲಿಟಿಕ್ಸ್ಗಿಂತ ನೀವು ಐಡಿಯಾಲಜಿಕಲ್ ಆಗಿ, ನೀವು ಸೈದ್ಧಾಂತಿಕ ಬದ್ಧವಾಗಿ ನೀವು ಫೈಟ್ ಮಾಡಿ. ಅದನ್ನು ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಕರ್ಕೊಂಬನ್ನಿ, ಅವರು ಪರವ ಅವರು ಅವ್ರೇನು ಹೇಳ್ತಾರೋ ಅವ್ರು ಏನು ಸತ್ಯನೋ ಜನರ ಮುಂದೆ ಮಂಡನೆ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಎಲ್ಲ ಸಂಘಟನೆಗಳಲ್ಲ, ಕೆಲವೊಂದು ಸಂಘಟನೆಗಳು ಎಲ್ಲ ಒಂದು ಕಡೆ ರಾಜಕೀಯ ಮುಖಂಡರ ಕೈಗೊಂಬೆ ಆಗಿದ್ಯಾ ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಕೆಲವೊಂದು ಆ ಏನೋ ಪ್ರತಿಭಟನೆ ಮಾಡುವಂಥದ್ದು ಅಥವಾ ಈ ರೀತಿಯಾದಂತಹ ಪಥಸಂಚಲನ ಮಾಡುವಂಥದ್ದು, ಮೆರವಣಿಗೆ ಮಾಡುವಂತಹ ನಿಟ್ಟಿನಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳು ರಾಜಕೀಯ ಮುಖಂಡರ ಮೇಲೆ ತೀರ್ಮಾನ ಆಗಿದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕೇಳ್ಬರ್ತಿರುವಂಥದ್ದು.
ಇಲ್ಲ, ಖಂಡಿತ ಇದೇನು ಒಂದು ಪ್ರಿಯಾಂಕ್ ಖರ್ಗೆ ಅವರು ಒಬ್ಬರೇ ಅವರ ಒಂದು ಒಂದು ಜಾತಿ ಪಾಲಿಟಿಕ್ಸ್ ಮಾಡ್ತಿರೋದು ಅವರ ರೀತಿಯಲ್ಲಿ ಅಂತ ನಾನು ಒಬ್ಬರೇ ಅಂತ ಆರೋಪ ಮಾಡ್ತಾ ಇಲ್ಲ. ಎಲ್ಲ ಸಮುದಾಯದ ಒಂದು ರೀತಿ ಮುಖಂಡರು ಕೂಡ, ಅವರು ಪೊಲಿಟಿಕಲ್ ಲೀಡರ್ಸು ಕೂಡ ಅವರವ್ರ ಅಸ್ಮಿತೆಗೋಸ್ಕರ ಅವರವ್ರ ರೀತಿಯಲ್ಲಿ ಬಳಸ್ತಾ ಇದ್ದಾರೆ. ಇವತ್ತಿನ ಒಂದು ಉದಾಹರಣೆ ಕೊಡ್ತೀನಿ. ನಮಗೆ ನಾವೆಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ವಾದಿ, ಬಸವ ಒಂದು ಶರಣವಾದಿಗಳು. ನಾವೆಲ್ಲ ಒಂದು ಬಸವ ತತ್ವ, ಶರಣ ತತ್ವನ ಮುಂದುವರಿಸ್ತೀವಿ. ಅದು ಒಂದು ಸಮ ಸಮಾಜ ದೃಷ್ಟಿನಲ್ಲಿ ನಾವು ಹನ್ನೆರಡನೇ ಶತಮಾನದ ಕ್ರಾಂತಿನ ಇನ್ನು ಕರ್ನಾಟಕಕ್ಕೆ ಒಂದು ಸಮ ಸಮಾಜ ದೃಷ್ಟಿನ ಕಟ್ಬೋದು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಅದನ್ನೇ ಎಲ್ಲೋ ಒಂದು ಕಡೆ ಒಂದು ಸಮುದಾಯ, ಒಂದು ಪ್ರಭಾವಿ ಸಮುದಾಯ, ಒಂದು ಲಿಂಗಾಯತ ಸಮುದಾಯದ ಲೀಡರ್ಸ್ಗಳು ಅವರು ಎಲ್ಲೋ ಒಂದು ಕಡೆ ಅವರ ವೈಯಕ್ತಿಕ ರಾಜಕೀಯ ಅಸ್ತಿತ್ವಕ್ಕೋಸ್ಕರ ಅದನ್ನು ಅವರು ದುರ್ಬಳಕೆ ಮಾಡ್ತಾ ಇದ್ದಾರೆ. ಇದು ಒಂದು ಸೈದ್ಧಾಂತಿಕವಾದ ಶರಣತತ್ವ, ಬಸವ ತತ್ವ. ನೀವು ನಿಮ್ಮ ಸಮುದಾಯನ ನೀವು ಬೈ ಚಾನ್ಸ್ ಆಗಿ ನೀವು ಒಂದು ಲಿಂಗಾಯತ ಸಮುದಾಯಕ್ಕೆ ಹುಟ್ಟಿದ ತಕ್ಷಣ ನೀವು ಕೂಡ ನೀವು ಬಸವ ತತ್ವವಾದಿಗಳು ಅಂತ ನಾವು ಹೇಳಕ್ಕಾಗಲ್ಲ. ನೀವೆಲ್ಲ ಒಂದು ರೀತಿ ಯಥಾಸ್ಥಿತಿ ಮನುವಾದಿಗಳು ಅಥವಾ ಹಿಂದುತ್ವವಾದಿಗಳು. ನೀವು ನೀವು ನಮ್ಮ ಥರ ಸಮಾನತಾವಾದಿಗಳು ಅಥವಾ ಶರಣತತ್ವದಿಂದ ನೀವು ಹೆಂಗೆ ರಾಜಕೀಯ ಲಾಭ ಪಡಿಬೋದು ಅಂತ ನೋಡ್ತಾ ಇದ್ದಾರೆ ಹೊರತು ನೀವು ಒಂದು ಸೈದ್ಧಾಂತಿಕ ನೆಲೆಗಟ್ಟಿನ ಒಂದು ರೀತಿ ನೀತಿ ರಾಜಕೀಯ, ಸೈದ್ಧಾಂತಿಕ ರಾಜಕೀಯ ವಿಚಾರದಲ್ಲಿ ನೀವು ಮುಂದುವರಿಸ್ತಾ ಇಲ್ಲ. ಸೊ ಇದನ್ನು ನಾವು ಒಂದು ಇದು ಯಾವ ಒಂದು ವ್ಯಕ್ತಿ ಮಾಡ್ತಿರೋದಲ್ಲ, ಇದು ಅನೇಕರು ಅವರವರ ಒಂದು ರೀತಿ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ಅವರವರ ಒಂದು ಲಾಭ ಪಡೆಯೋಕ್ಕೋಸ್ಕರ ಈ ರೀತಿ ಒಂದು ಐಡೆಂಟಿಟಿ ಪಾಲಿಟಿಕ್ಸು, ಒಂದು ರೀತಿ ಇದೇ ಮನುವಾದದ ಕುತಂತ್ರ. ಐಡಿಯಾಲಜಿ ಪಾಲಿಟಿಕ್ಸು ನೋಡಿ, ಬಲಪಂಥಿ, ಎಡಪಂಥಿ, ಸತ್ಯಪಂಥ. ಬಲಪಂಥಿ ಅಂದರೆ ಹಿಂದುತ್ವ, ಅವ್ರದ್ದು ಒಂದು ಐಡಿಯಾಲಜಿ ಇದೆ, ಐಡಿಯಾಲಜಿ ಬದ್ಧವಾಗಿ ಅವ್ರು ಫೈಟ್ ಮಾಡ್ತಾರೆ. ಅದನ್ನು ನಾವು ಒಪ್ತಿರೋ ಬಿಡ್ತೀವಿ ಬೇರೆ ಪ್ರಶ್ನೆ, ಬಟ್ ಅವ್ರ ಐಡಿಯಾಲಜಿ ಫಂಡ್. ಎಡಪಂಥಿ ಕಮ್ಯುನಿಸ್ಟು ಕೂಡ ಒಂದು ಐಡಿಯಾಲಜಿ ಇದೆ, ಇವತ್ತಿನ ದಿನ ಅದು ಒಂದು ಅಷ್ಟೊಂದು ಅಸ್ತಿತ್ವದಲ್ಲಿಲ್ಲ, ಬಟ್ ಅವರು ಕೂಡ ಭಾಳ ವರ್ಷ ವಿರೋಧ ಪಕ್ಷ ಆಗಿದ್ದು ಈ ಲೆಫ್ಟ್ ವಿಂಗ್, ರೈಟ್ ವಿಂಗ್. ನಮ್ಮ ಟ್ರೂತ್ ವಿಂಗು ಕೂಡ ಭಾಳ ಐಡಿಯಾಲಜಿಕಲ್ ಫೈಟ್ ಮಾಡುತ್ತೆ. ನಮ್ಮದು ಕೂಡ ಒಂದು ಸದ್ ಸಿದ್ಧಾಂತದ ಅಡಿಯಲ್ಲಿ ಫೈಟ್ ಮಾಡ್ತಾರೆ. ಬೇರೆ ಎಲ್ಲರೂ ಕೂಡ ಅವರ ತಂತ್ರ ಕುತಂತ್ರಕ್ಕೋಸ್ಕರ ಎಲ್ಲರನ್ನು ಬಳಸ್ಕೊಂತಾರೆ, ಅವರವ್ರ ರೀತಿ ಲಾಭ ಪಡ್ತಾರೆ. ಅದು ಮನುವಾದದ ಯಥಾಸ್ಥಿತಿಯ ಒಂದು ಹುನ್ನಾರ ಅದು. ಬಟ್ ಅದು ಅದನ್ನು ನಾವು ಪ್ರಶ್ನೆ, ಅದನ್ನು ಜನರ ಮುಖಾಂತರ ಜಾಗೃತಿ ಮೂಡಿಸಿ, ಜನರಿಗೆ ವಿಚಾರ ಹೇಳಿ, ಜನರಿಗೆ ನಿಜವಾದ ಸೈದ್ಧಾಂತಿಕ ನೆಲೆಗಟ್ಟು ಏನು ಅಂತ ಹೇಳ್ತಾ ಬರಬೇಕು ಹೊರತು ಇದು ಒಂದು ವ್ಯಕ್ತಿನೋ ಅಥವಾ ಒಂದು ಪಕ್ಷನೋ ಮಾಡ್ತಿರೋದು ಅನ್ನೋಕ್ಕಿಂತ ಒಂದು ಮನುವಾದ ಯಥಾಸ್ಥಿತಿ ಮಧ್ಯಪಂಥದ ಸಿದ್ಧಾಂತನೇ ಅವರ ಲಾಭಕ್ಕೋಸ್ಕರ ಹೈಜಾಕ್ ಮಾಡೋದು ಹೊರತು ಅದು ಒಂದು ಓವರ್ ಆಲ್ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಅವ್ರು ಮುಂದುವರ್ಸೋದು ನಾನು ಎದ್ದು ಕಾಣ್ತಾ ಇದ್ದೀನಿ. ನಮ್ಮ ಮಾದರಿಗಳು ಜ್ಯೋತಿಬಾ ಫುಲೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷ ಅದು ಶುರುವಾದಾಗ ಜ್ಯೋತಿಬಾ ಫುಲೆ ಅದು ಅವರು ಅವಾಗ ಅವರು ಜೀವಂತವಾಗಿದ್ದು ಅವರ ಒಂದು ಸಿದ್ಧಾಂತ ಯಾವತ್ತೂ ಕೂಡ ಅವರು ಕಾಂಗ್ರೆಸ್ಸನ್ನು ಯಾವಾಗಲೂ ಕೂಡ ಪ್ರಶ್ನೆ ಮಾಡಿದ್ರು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಸೈದ್ಧಾಂತಿಕವಾಗಿ ಅವ್ರು ಪ್ರಶ್ನೆ ಮಾಡಿದ್ರು. ತಂದೆ ಪೆರಿಯಾರು ಕೂಡ ಸೈದ್ಧಾಂತಿಕವಾಗಿ ಪ್ರಶ್ನೆ ಮಾಡಿದ್ರು. ಜ್ಯೋತಿಬಾ ಫುಲೆ ನಮಗೆ ಕಾಂಶಿರಾಮ್ಜಿನೂ ಕೂಡ ಭಾಳ ಗಟ್ಟಿಯಾಗಿ ಪ್ರಶ್ನೆ ಮಾಡಿದ್ದಾರೆ. ಸೊ ಇವೆಲ್ಲ ಯಥಾಸ್ಥಿತಿ ವಿಚಾರಗಳನ್ನ ನಾವು ಗಟ್ಟಿಯಾಗಿ ನಮ್ಮ ಸಮಾನತಾವಾದ ಪ್ರಶ್ನೆ ಮಾಡ್ಕೊಂಡ್ಬಂದು ನಾವು ಎಲ್ಲ ಅನ್ಯಾಯಗಳ ವಿರುದ್ಧ, ರೈತರ ಕಾರ್ಮಿಕ ಪರ, ಮಹಿಳೆಯರ ಪರ, ಬಡವರ ಪರ, ಜಾತಿಯನ್ನು ಶೋಷಿತರ ಪರ, ಶಿಕ್ಷಣದ ನ್ಯಾಯ, ಆರೋಗ್ಯದ ನ್ಯಾಯ, ಎಲ್ಲ ರೀತಿಯ ಒಂದು ಪರಿವರ್ತನೆಗೋಸ್ಕರ ನಮ್ಮ ಮಾದರಿಗಳು ನಿಂತಿದ್ದಾರೆ. ಸೊ ಅದನ್ನೇ ನಾವು ಕರ್ನಾಟಕಕ್ಕೆ ತಂದರೆ ಭಾಳ ಒಂದು ಉತ್ತಮ ಕರ್ನಾಟಕ ಆಗೋ ಸಾಧ್ಯತೆಗಳಿರುತ್ತೆ ಅಂತ ನನಗೆ ಖಂಡಿತ ನಂಬಿಕೆ ಇದೆ.
ಎಸ್ ಓಕೆ ಇನ್ನ ಸದ್ಯ ರಾಜ್ಯ ರಾಜಕೀಯದಲ್ಲಿ ಒಂದು ಕಡೆ ರಾಜಕೀಯ ಮುಖಂಡರ ಹೇಳಿಕೆ, ಇನ್ನೊಂದು ಧರ್ಮ ಧರ್ಮಗಳ ನಡುವೆ ಆಗ್ತಿರುವಂತಹ ಕಿಚ್ಚು, ಯಾವುದೇ ಸಂಘಟನೆಗಳಾಗಿರ್ಬೋದು, ಇದು ಯುವಕರ ಮೇಲೆ ಎಷ್ಟು ದುಷ್ಪರಿಣಾಮ ಬೀಳ್ತಿದೆ ಅಂತೇಳಿ ಅನ್ಸತ್ತೆ ನಿಮಗೆ?
ಇಲ್ಲ, ಸಿ ನಮಗೆ ಯಾವುದೇ ಶಸ್ತ್ರಾಸ್ತ್ರ ಇಲ್ಲದೆ, ಯಾವುದೇ ಹಿಂಸೆ ಇಲ್ಲದೆ, ಯಾವುದೇ ಒಡೆಯೋದು ಬಡಿಯೋದು ಅಥವಾ ಒಂದು ಅನ್ಪಾರ್ಲಿಮೆಂಟರಿ ಲ್ಯಾಂಗ್ವೇಜು, ದ್ವೇಷ ಭಾಷಣ ಅಥವಾ ಯಾವುದೇ ಒಂದು ರೀತಿ ಹೇಟ್ ಸ್ಪೀಚ್ ಇಲ್ಲದೆ ಈ ರೀತಿ ಸೈದ್ಧಾಂತಿಕ ಸಂಘರ್ಷಗಳು ಆಗ್ತಾ ಇರೋದು ಒಳ್ಳೆಯದೇ ನನ್ನ ಪ್ರಕಾರ. ಯಾಕಂದರೆ ನಮಗೆ ಜನರಿಗೆ ನಿಜವಾಗ್ಲೂ ಸತ್ಯ ಏನು ಅಂತ ಗೊತ್ತಾಗತ್ತೆ. ಜನರಿಗೆ ನಿಜವಾಗ್ಲೂ ಯಾವ ನಿರ್ಧಾರ ಒಳ್ಳೆಯದು ಸಮಾಜಕ್ಕೆ, ಯಾವುದು ಒಳ್ಳೇದಲ್ಲ ಅನ್ನೋದು ಕೂಡ ಈ ಒಂದು ಸೈದ್ಧಾಂತಿಕ ವಿಚಾರಗಳ ನಡುವೆ ಈ ಯುವಕರಿಗೆ ಅರಿವಾಗತ್ತೆ. So this is good for democracy. But ಆ ಡೆಮಾಕ್ರಸಿಗೆ ಒಳ್ಳೇದಂದ್ರೂ ಕೂಡ ನಮಗೆ ಸಿ ಭಾಳ ವರ್ಷಗಳಿಂದ ನಮಗೆ ನೋಡ್ಕೊಂಡ್ ಬರ್ತಾ ಇದೀವಿ ಈ ಥರದ್ದು ಹೋರಾಟಗಳು ಪ್ರಜಾಪ್ರಭುತ್ವದ ಒಂದು ಸಮರಭೂಮಿ, ಸೈದ್ಧಾಂತಿಕ ಸಮರಭೂಮಿನೇ. ಆದರೆ ನಮ್ಮ ಯುವಕರಿಗೆ ಏನು ಸರಿ ಏನು ತಪ್ಪು ಅನ್ನೋದು ಖಂಡಿತ ಗೊತ್ತಾಗುತ್ತೆ. They are very well aware, they are curious curious minds. But ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಒಂದು ಕೆಲವು ಬಸ್ವರ್ಡ್ಸ್ ಇದೆ. ಸಂವಿಧಾನ ಅನ್ನೋದು, ನಾವು ಸಂವಿಧಾನ ಎತ್ತಿ ಹಿಡಿಯೋದು, ಅವ್ರ ಸಂವಿಧಾನ ವಿರೋಧಿ, ನಾವು ಸೆಕ್ಯುಲರ್, ಅವ್ರು ಸೆಕ್ಯುಲರ್. ಸರಿ, ಸಂವಿಧಾನದಿಂದ ಯಾರು ನಿಜವಾಗ್ಲೂ ಎತ್ತಿ ಹಿಡಿತಾ ಇದ್ದಾರೆ? ನಮ್ಮ ನಾನು ನಾನು ಯಾವಾಗಲೂ ವ್ಯಾಖ್ಯಾನಿಸಿದ್ದೀನಿ, ಕರ್ನಾಟಕದ ಯಾವ ಪಕ್ಷನೂ ಅಲ್ಲ, ಮತ್ತು ರಾಷ್ಟ್ರದಲ್ಲಿ ರಿಜಿಸ್ಟರ್ ಆಗಿದ್ದ ಎರಡು ಸಾವಿರ ಎಂಟುನೂರು ಎರಡು ಸಾವಿರ ಒಂಬೈನೂರು ಪಕ್ಷಗಳಲ್ಲಿ ನನ್ನ ಪ್ರಕಾರ ಯಾರೂ ಸಂವಿಧಾನ ಎತ್ತಿಡ್ತಾ ಇಲ್ಲ. ಯಾರಾದರೂ ಸಂವಿಧಾನ ಎತ್ತಿಡಿತಾ ಇದೆ ಅಂದರೆ ನಮ್ಮಂಥ ಸಮಾನತಾವಾದಿಗಳು, ಸಮ ಸಮಾಜವಾದಿಗಳು ಮಾತ್ರ. ಸೊ ಅದನ್ನು ನಾವು ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಇದರ ನಡುವೆ ಅದು ಗೊತ್ತಾಗ್ತಾ ಬರುತ್ತೆ. ಮತ್ತು ಸೆಕ್ಯುಲರು ಸೆಕ್ಯುಲರ್ ಫೋರ್ಸಸ್ ಅಂತ ಮಾತಾಡ್ತೀವಿ. ಯಾರು ಸೆಕ್ಯುಲರ್ ಇದರಲ್ಲಿ? ಸೆಕ್ಯುಲರ್ ಅಂದರೆ ಏನು? ಸೆಕ್ಯುಲರ್ ಅಂದರೆ ಧರ್ಮ ನಿರಪೇಕ್ಷತೆ, ಅದು ಬೈ ಡೆಫಿನೇಷನ್. ಆದರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತನ. ಇವಾಗ ಯಾರು ಸೆಕ್ಯುಲರ್ ಫೋರ್ಸಸ್ ಅಂತ ಹೇಳ್ಕೊಂತಾರೋ ಅವರು ಸೂಡೋ ಸೆಕ್ಯುಲರ್. ಯಾಕಂದರೆ ಅವರು ಧರ್ಮಗಳಿಗೋಸ್ಕರ, ಧರ್ಮ ಸರ್ವ ಧರ್ಮಗಳು ಸೇರಿಕೊಂಡು ಅವ್ರು ಎಲ್ಲ ರೀತಿ ರಾಜಕೀಯ ಲಾಭಕ್ಕೆ, ಅದು ಬಹುಸಂಖ್ಯಾತ ಧರ್ಮ ಇರ್ಬೋದು, ಅಲ್ಪಸಂಖ್ಯಾತ ಧರ್ಮಗಳು ಇರ್ಬೋದು, ಅವರ ಒಂದು ಸ್ವಾರ್ಥಕ್ಕೆ ಬಳಸ್ತಾರೆ. ಅಲ್ಲಿಂದ ಕೋಮು ಶಕ್ತಿಗಳು ನಾವು ಸೆಕ್ಯುಲರ್ ಅಲ್ವೇ ಇಲ್ಲ, ಅದನ್ನು ಸಂವಿಧಾನದಿಂದ ಕಿತ್ತಾಕಬೇಕು ಅನ್ನೋ ಒಂದು ರೀತಿ ಅವರು ಕೂಡ ಸುಮ್ಮನೆಗ್ಬಿಡ್ತಾರೆ. ಸೊ ಇಲ್ಲಿ ಎಲ್ಲ ರೀತಿ ಗೊಂದಲ, ಗೋಜಲು, ಎಲ್ಲ ರೀತಿ ಸಮಸ್ಯೆಗಳಾಗಿದೆ. ನಾವು ಅದನ್ನು ಬಿಡಿಸಿ ಅದನ್ನು ಬ್ರೇಕ್ ಡೌನ್ ಮಾಡಿ ಏನಿದು ಧರ್ಮ ನಿರಪೇಕ್ಷತೆ, ಸರ್ಕಾರಗಳಿಗೂ ಧರ್ಮಗಳು ಪ್ರತ್ಯೇಕತನ, ಅದು ಬೈ ಡೆಫಿನೇಷನ್, ಅದನ್ನು ಎತ್ತಿ ಹಿಡಿಯೋಣ. ಏನಿದು ಸಂವಿಧಾನದ ಮೂಲ ವಿಚಾರಗಳು, ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು, ಸಮಾನತೆಯ ಸಮಾಜ ಕಟ್ಟಬೇಕು ನ್ಯಾಯದ ಮುಖಾಂತರ ಅನ್ನೋ ಒಂದು ರೀತಿಯಲ್ಲಿ ಅದೆಲ್ಲ. ಇದು ಸ್ವಾತಂತ್ರ್ಯ ಅಂತ ಸಂವಿಧಾನ ಹೇಳ್ತೀವಿ ನಾವೆಲ್ಲ, ಸಂವಿಧಾನ ಪರ. ಸ್ವಾತಂತ್ರ್ಯ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ರೈಟ್ ಟು ಅಸೆಂಬಲ್, ಆರ್ಟಿಕಲ್ ನೈನ್ಟೀನಲ್ಲಿರೋ ವಿಚಾರಗಳನ್ನೇ ಅಷ್ಟೇ ನಮ್ಮ ಆಳದ ನಮ್ಮ ಅಧಿಕಾರದಲ್ಲಿರೋ ಪಕ್ಷ ಅದನ್ನು ಉಲ್ಲಂಘನೆ ಮಾಡಕ್ಕೆ ಹೊರಟಿದ್ರು. ಸೊ ಈ ವಿಚಾರಗಳು ಈ ಥರ ಚರ್ಚೆಗಳ ಮುಖಾಂತರ ಯಾವುದು ಸತ್ಯಗಳು ಬೇರೆ ಬೇರೆ ಹಂತಕ್ಕೆ, ಯಾವುದು ಅಸತ್ಯಗಳು ಬೇರೆ ಬೇರೆ ಹಂತಕ್ಕೆ ಅನ್ನೋ ಒಂದು ರೀತಿ ಯುವಕರಿಗೆ, ಜನರಿಗೆ ಜಾಗೃತಿ ಆಗ್ತಾ ಹೋಗುತ್ತೆ. This is necessary for democracy. So ಅದನ್ನು ಕೂಡ ಜನರಿಗೂ ಕೂಡ ಖಂಡಿತ ಯಾವ್ದು ಸರಿ, ಯಾವ್ದು ತಪ್ಪು, ಯಾವ್ದು ಒಳ್ಳೆಯದು, ಯಾವ್ದು ರಾಜ್ಯಕ್ಕೆ ಒಳ್ಳೇದು ಅಂತ ಭಾಳ ಜ್ಞಾನವಂತರಿದ್ದಾರೆ, ಭಾಳ ಅರಿವಿರೋರು ಇದ್ದಾರೆ, ಭಾಳ ಕುತೂಹಲಕಾರಿಯಿಂದ ಆಲೋಚನೆ ಮಾಡೋರು ಇದ್ದಾರೆ. ಅವರು ಕೂಡ ನಮ್ಮ ಒಂದು ಈ ವಿಚಾರ ಸಂಘರ್ಷದಲ್ಲಿ ಅವ್ರಿಗೆ ಅರ್ಥ ಆಗೋ ಜೊತೆ ಅವರು ಕೂಡ ಗಟ್ಟಿಯಾಗಿ ಒಂದು ಸತ್ಯದ ಪರ, ಸಮಾನತೆ ಪರ, ಸಮ ಸಮಾಜ ಪರ ನಿಂತ್ಕೊಂತಾರೆ ಅನ್ನೋ ಭರವಸೆ ನನಗಿದೆ.
ಎಸ್ ಓಕೆ, ಇನ್ನು ಕೊನೆಯದಾಗಿ ಚಿತ್ತಾಪುರದಲ್ಲಿ ಒಂದು ವೇಳೆ ನವೆಂಬರ್ ಎರಡನೇ ತಾರೀಕಿನಂದು ಪಥಸಂಚಲನ ಮಾಡಲಿಕ್ಕೆ ಎಲ್ಲ ಸಂಘಟನೆಗಳ ಅವಕಾಶ ಸಿಕ್ಕಿದ್ರೆ ಸಂಘಟನೆಗೆ ನೀವೇನ್ ಕಿವಿ ಮಾತು ಹೇಳ್ತೀರಿ?
ಯಾವುದೇ ಸಂಘ ಅಂದರೆ ಎಲ್ಲರಿಗೂ ಒಂದೇ ಸಲ ಕೊಡೋದು, ಅದು ಹೆಂಗೆ ಮಾಡ್ತಾರೆ, ಅದು ಹೆಂಗೆ ಪ್ಲ್ಯಾನಿಂಗ್ ಮಾಡ್ತಾರೆ, ಅದು ಅಡ್ಮಿನಿಸ್ಟ್ರೇಷನ್ಗೆ ಬಿಟ್ಟಿದ್ದು, ಅದು ಹೈಕೋರ್ಟ್ ತೀರ್ಮಾನ ಯಾವ ಥರ ಬರುತ್ತೆ ಎಲ್ಲ ಡಿಪೆಂಡ್ ಆಗುತ್ತೆ. ಬಟ್ ಒಂದಂತೂ ನಿಜ, ನಮ್ಗೆ ಯಾವ ಒಂದು ಹಿಂಸಾತ್ಮಕ, ಯಾವುದೊಂದು ಒಡೆಯೋದು ಒಡೆಯೋದು, ಯಾವುದೋ ಒಂದು ಒಂದು ಶಕ್ತಿ ಪ್ರದರ್ಶನ ಅಂದರೆ ವಿಚಾರದ ಶಕ್ತಿ ಗಟ್ಟಿ ಮಾಡೋಣ. ಅದು ಬಿಟ್ಟು ನಮಗೆ ಐವತ್ತಾರು ಇಂಚ್ ಚೆಸ್ಟು ಅಥವಾ ನಮಗೆ ಈ ಥರದ ಒಂದು ತೋಳು ಬಲ, ಈ ರೀತಿಯಲ್ಲಿ ಪ್ರದರ್ಶನಗಳು ಅದು ಪ್ರಜಾಪ್ರಭುತ್ವದ ನಿಜವಾದ ಶಕ್ತಿ ತೋರಿಸಲ್ಲ, ಅದು ನಮ್ಮ ಸೀಮಿತವಾದ ಆಲೋಚನೆಗಳು ತೋರಿಸುತ್ತೆ. ಸೊ ಪ್ರತಿಯೊಬ್ಬರು ಅವ್ರು ಇಲ್ಲಿ ನಮ್ಮ ಆರ್ ಎಸ್ ಎಸ್ಸು ನೂರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ, ನಮಗೆ ಬೇರೆ ಬೇರೆ ನಮಗೆ ಕಮ್ಯುನಿಸ್ಟು ನೈನ್ಟೀನ್ ಟ್ವೆಂಟಿ ಫೈವಿಂದ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ನೈನ್ಟೀನ್ ಟ್ವೆಂಟೀಸ್ನಲ್ಲೂ ಕೂಡ ನಮ್ಮ ಅಂಬೇಡ್ಕರ್, ಪೆರಿಯಾರ್ ನಮ್ಮ ಸಿದ್ಧಾಂತ ಕೂಡ ನಮ್ಮ ಭಾಳ ಗಟ್ಟಿಯಾಗಿ ಸಮ ಸಮಾಜಕ್ಕೋಸ್ಕರ ನಾವು ನಿಂತಿದ್ದೀವಿ. ನೈ ಅದಕ್ಕಿಂತ ಮುಂಚೆಯಿಂದ ಅವು ಒಂದು ಕಾಂಗ್ರೆಸ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಎಷ್ಟೋ ರೈತ ಸಂಘಟನೆಗಳು ನಿಂತ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ನಿಂತ್ಕೊಳ್ತಾ ಇದ್ದಾರೆ. ಬಟ್ ನನ್ನ ಪ್ರಕಾರ ನಾನು ಹೇಳೋಕೆ ಒಂದು ಇಷ್ಟಪಡ್ತೀನಿ, ನಮಗೆ ಒಂದು ಸಂಸ್ಥೆ ಅಥವಾ ಒಂದು ಪಕ್ಷ ನಮ್ಮ ಶತ್ರು ಅಲ್ಲ, ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ ಶತ್ರು ಅನ್ನೋ ರೀತಿಯಲ್ಲಿ ನಾವು ಗಟ್ಟಿ ಮಾಡ್ಕೋಬೇಕು. ನಾನು ಎಷ್ಟೋ ಸಂಘಟನೆಗಳು ಹೋರಾಟಗಾರರು ನೋಡಿದ್ದೀನಿ, ಅವ್ರೇನು ಹೇಳ್ತಾರೆ ಅಂದರೆ ಭಯ ಭೀತಿಯಿಂದ ಬೇಕು, ನಾವು ಕಪಾಳ ಮೋಕ್ಷ ಮಾಡಬೇಕು. ವಿಚಾರದ ಮುಖಾಂತರ ನಾವು ಗಟ್ಟಿತನ ಬಂದಷ್ಟು, ವಿಚಾರದಲ್ಲಿ ನಾವು ಒಂದು ರೀತಿ ಅರಿವು ಬೆಳೆದಷ್ಟು ನಾವು ಇನ್ನೂ ಒಂದು ಉತ್ತಮ ಕೆಲಸ ಮಾಡ್ಬೋದು, ಉತ್ತಮ ಕರ್ನಾಟಕ ಕಟ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿ this is this is a festival. ನಮಗೆ ಈ ಪಥಸಂಚಲನಗಳು ಎಲ್ಲರೂ ಮಾಡೋದು ಮತ್ತು ಎಲ್ಲರಿಗೂ ಹಕ್ಕಿರೋದು, it's a festival of democracy. ಅದು ಒಳ್ಳೇದಾಗಲಿ, ಅದು ಒಂದು ರೀತಿ ಅದು ಕೂಡ ನಮ್ಮ ಸಿದ್ಧಾಂತನ ಮನಸ್ಸನ್ನ, ಬಟ್ ಎಲ್ಲ ಕಾನೂನು ಅಡಿಯಲ್ಲಿ, ಎಲ್ಲ ಒಂದು ಯಾವುದೋ ಒಂದು ಗೈಡ್ಲೈನ್ಸ್ ಅಡಿಯಲ್ಲಿ ನಾವು ಮುಂದುವರಿಸ್ತಾ ಬಂದರೆ that is a very good democratic process ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್.
ಧನ್ಯವಾದಗಳು. ಧನ್ಯವಾದಗಳು.
ಇದಿಷ್ಟು ನಟ ಚೇತನ್ ಅಹಿಂಸಾ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.